kannadakoralu Shrikrishna ಪರಮಾತ್ಮ ನೀಡಿದ ಧೈರ್ಯದ ಬಗ್ಗೆ ಸಂದೇಶ ಕಥಾರೂಪದಲ್ಲಿ. ಭಗವದ್ಗೀತೆಯ ಸಮುದಾಯದಲ್ಲಿ ಅರ್ಜುನ ಮತ್ತು ಕೃಷ್ಣನ ನಡುವಿನ ಸಂವಾದ ಮುಂದುವರಿದಿದೆ. ಈಗ ಅರ್ಜುನ ತನ್ನ ಸ್ಥಿತಿಯಲ್ಲಿ ಹೊಸ ರೀತಿಯ ಅನುಭವವನ್ನು ಕಾಣುತ್ತಾನೆ. ಆತನು ತನ್ನ ಆತ್ಮವನ್ನು ಹೋರಾಟಕ್ಕೆ ತಯಾರಿಸಲು ಆಪ್ತವಾಗಿ ಕೇಳುತ್ತಾನೆ. ಈ ಕಥೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಧೈರ್ಯವನ್ನು ಹೇಗೆ ಕಲಿಸುತ್ತಾರೆ ಎಂಬುದನ್ನು ನೋಡೋಣ. ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಅರ್ಜುನ ತನ್ನ ಭಯ, ಸಂಶಯ ಮತ್ತು ದುಃಖದಿಂದ ತುಂಬಿದ ಮನಸ್ಸು ಹೊಂದಿದನು. ಅವನು ತನ್ನ ಧನುಸ್ಸನ್ನು ಬಿಟ್ಟು ನಿಂತು ಕುಳಿತು ಬಹುದೂರ ತಲುಪಿದನು. ಅವನ ಮೈ ಭಾರವಾಗಿತ್ತು. ಅವನ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿದ್ದವು. ಅರ್ಜುನ: ಕೃಷ್ಣ, ನಾನು ಈ ಯುದ್ಧವನ್ನು ಹೇಗೆ ಮಾಡಲಿ? ಇಲ್ಲಿ ನನ್ನ ಬಂಧುಗಳು, ಗುರುಗಳು, ಸ್ನೇಹಿತರು ಎಲ್ಲರೂ ನಿಂತಿದ್ದಾರೆ. ಅವರ ರಕ್ತಕ್ಕಾಗಿ ನಾನು ಹೇಗೆ ಹೋರಾಡಲಿ? ನಾನು ಬಲಹೀನನಾಗಿದ್ದೇನೆ. ನನ್ನ ಹೃದಯದಲ್ಲಿ ಗಡಿಬಿಡಿಯು ತುಂಬಿದೆ. ನನಗೆ ಹೋರಾಡಲು ಸಾಮರ್ಥ್ಯವಿಲ್ಲ. ಶ್ರೀಕೃಷ್ಣ ಅವನ ಕಡೆ ಮುಖ ಮಾಡಿ ನಗುಹೀನವಾದ ಕಣ್ಣುಗಳಲ್ಲಿ ಅವನನ್ನು ನೋಡಿದನು. ಅವನು ಬಾಂಧವ್ಯ ಮತ್ತು ಪ್ರೀತಿಯ ಮೂಲಕ ಹೇಳಿದನು, ಹೇ ಪಾರ್ಥ, ನನಗೆ ಕೇಳು. ನೀನು ಧೈರ್ಯವನ್ನಿಲ್ಲದಿದ್ದರೂ ನಿನ್ನೊಳಗಿನ ಶಕ್ತಿ ತಿಳಿಯುವೆಯಾ? ನಿನ್ನ ಹೃದಯದಲ್ಲಿ ದೇವ ದೈವಿಕ ಶಕ್ತಿಯು ಪ್ರತಿಷ್ಠಿತವಾಗಿದೆ. ನಿನಗೆ ಹೋರಾಟಕ್ಕೆ ಆಗಬೇಕಾದುದೇನು ಎಂಬ ಪ್ರಶ್ನೆ ದೇವರ ಪ್ರಾಮುಖ್ಯತೆ ಬಗೆಹರಿದು ನಿನ್ನ ಶಕ್ತಿಯ ಹಿಂದೆ ಕರೆದಿರುವ ಅನೇಕ ಉದಾಹರಣೆಗಳನ್ನು ನೋಡಬೇಕು. ನಿನ್ನ ಹೃದಯದಲ್ಲಿ ಧೈರ್ಯವಿದೆ. ಅದು ನಿನ್ನೊಳಗಿನ ಸ್ಫೂರ್ತಿಯೊಂದಿಗೆ ಸೇರಿದಾಗ ನೀನು ನಿನ್ನಿಂದಲೇ ಎಲ್ಲ ತೊಂದರೆಗಳು ಹೋಗಬಹುದು. ಆಕಾಶವನ್ನು ಚಲಿಸುವ ಗಾಳಿ, ಭೂಮಿಯ ಮೇಲೆ ಲಘುವಾದ ಮಳೆ, ನದಿಗಳು ಬೃಹತ್ ದಾರಿ ತಲುಪುವಂತೆ ನಿನ್ನೊಳಗಿನ ಶಕ್ತಿಯು ಮೊತ್ತಕ್ಕೂ ಕಡಿವಾಣವಿಲ್ಲದೆ ಹರಿಯುವುದು. ನಿನ್ನ ಒಳಗಿನ ಶಕ್ತಿ ಮತ್ತು ಧೈರ್ಯವು ಕಾಲಕ್ಕೆ ತಕ್ಕಂತೆ ಬೆಳಗುವುದು. ಹೇ ಪಾರ್ಥ, ನಾನು ನಿನಗೆ ಈ ಸಮುದ್ರದ ಸ್ಫೂರ್ತಿಯನ್ನು ನೀಡಿ ನೀನು ನಿಂತಿರುವ ಹೆಜ್ಜೆಯಲ್ಲಿ ಮುಂದುವರಿಯುವ ದಾರಿ ಕಂಡುಕೊಳ್ಳಲು ಸಹಾಯವಾದೀತು. ನನ್ನ ಪ್ರೀತಿಯು ನಿನ್ನೊಂದಿಗೆ ಇದೆ ನೋಡು ಎಂದು ಕೃಷ್ಣನು ಅರ್ಜುನನಿಗೆ ಹೇಳಿದನು. ಅರ್ಜುನ ನಿಂತು ಕೇಳುತ್ತಾನೆ, ಶ್ರೀಕೃಷ್ಣ, ನಾನು ಹೇಗೆ ಈ ಭಯವನ್ನು ನವೀನ ಧೈರ್ಯವಾಗಿ ಪರಿವರ್ತಿಸಬಹುದು? ಶ್ರೀಕೃಷ್ಣ ಅವನನ್ನು ಆಶ್ವಾಸಿಸಿ ಹೇಳುತ್ತಾನೆ, ನಾನು ನಿನ್ನೊಡನೆ ಇದ್ದಾಗ ನಿನ್ನೊಳಗಿನ ಧೈರ್ಯವೇ ಮೊದಲನೇ ಚಲಿಸುವ ಶಕ್ತಿ. ಜೀವನದಲ್ಲಿ ನಿನ್ನನ್ನು ಪರೀಕ್ಷಿಸುವುದು ನಿರಂತರ ಯುದ್ಧವಾಗಿದೆ. ಹಾಗಾಗಿ ನಾವು ಹೆಜ್ಜೆ ಹಾಕುವ ಪ್ರತಿಯೊಂದು ಕ್ಷಣದಲ್ಲಿ ನಂಬಿಕೆ ಇಟ್ಟು ನಮಗೆ ಬೆಳೆದ ಶಕ್ತಿಯ ಪಥದಲ್ಲಿ ಸಾಗಬೇಕು. ನೀವು ಎದುರಿಸಬೇಕಾದ ಬಿಕ್ಕಟ್ಟಾದ ಕ್ಷಣಗಳನ್ನು ನೀವು ನಿಭಾಯಿಸಬೇಕು. ಪ್ರತಿಯೊಂದು ಹೋರಾಟದಲ್ಲಿ ನಿನ್ನ ಕಡೆಯಿಂದ ಹೊರಹೊಮ್ಮುವ ಧೈರ್ಯವೇ ಆತನಿಗೆ ಬಂದ ಪ್ರಯೋಜನ. ಹಾಗಾಗಿ ಧೈರ್ಯವನ್ನೇ ಜ್ಞಾನವಾಗಿಸಿಕೊಂಡು ಸಕಾರಾತ್ಮಕ ಶಕ್ತಿಯನ್ನು ನಿರ್ವಹಿಸಿ.
ನೀವು ಅತಿಕ್ರಮಣವನ್ನು ಹೊತ್ತ ಮೊತ್ತವನ್ನು ಬಲಪೂರ್ವಕ ಹೋರಾಟವನ್ನು ಪ್ರಾರಂಭಿಸಲು ನಂಬಿಕೆ ಮತ್ತು ಶಕ್ತಿಯನ್ನು ಹೊಂದಿದ ಕ್ಷಣ ನಿಮ್ಮ ಜೀವನದ ಎಲ್ಲ ಧ್ಯೇಯಗಳನ್ನು ಪೂರ್ಣಗೊಳಿಸುತ್ತದೆ. ಅರ್ಜುನ ಕಣ್ಣೀರನ್ನು ಒತ್ತಿಕೊಳ್ಳುತ್ತಿದ್ದಂತೆಯೇ ಒಂದು ಹೊಸ ದೃಷ್ಟಿ ಅವನಿಗೆ ಗೋಚರಿಸಿತು. ಅವನು ಧೈರ್ಯದಿಂದ ಎದ್ದು ನಿಂತನು. ಶ್ರೀಕೃಷ್ಣನ ಪ್ರೇರಣೆಯಾದ ನಂತರ ಆತನು ಧನುಸ್ಸನ್ನು ಹಿಡಿದು ಗಂಭೀರವಾಗಿ ಯುದ್ಧಕ್ಕೆ ಮುಂದಾದನು. ಅರ್ಜುನ ತನ್ನ ಹೃದಯದಲ್ಲಿ ಹೊಸ ಧೈರ್ಯದಿಂದ ತುಂಬಿದನು. ಅವನು ಈಗ ಯುದ್ಧಕ್ಕೆ ಹೊರಟನು. ಕೃಷ್ಣನಿಂದ ಪಡೆದ ಸಂದೇಶ ಅವನೊಳಗಿನ ಶಕ್ತಿಯನ್ನು ಉಜ್ವಲಗೊಳಿಸಿ ಅವನನ್ನು ಸದಾ ಎಚ್ಚರಿಕೆಯುಳ್ಳ ಧೈರ್ಯದಿಂದ ಇದ್ದುಕೊಂಡು ಮುಂದುವರಿಯುವಂತಾದನು. ಸಾರಾಂಶ: ನಮ್ಮೊಳಗಿನ ಶಕ್ತಿ ಮತ್ತು ಧೈರ್ಯವನ್ನು ಗುರುತಿಸಲು ನಾವು ಸಂಕಷ್ಟಗಳನ್ನು ಹೊತ್ತಿದ್ದರೂ ಸರಿಯಾದ ಮಾರ್ಗದರ್ಶನ ಮತ್ತು ಧೈರ್ಯದಿಂದ ಅವುಗಳನ್ನು ಪರಿಹರಿಸಬಹುದು. ಕೃಷ್ಣನ ಸಂದೇಶವೇನೆಂದರೆ, ನಂಬಿಕೆ ಇಟ್ಟುಕೊಂಡು ನಡೆಯಿರಿ. ಪ್ರತಿಯೊಂದು ಕಷ್ಟದಲ್ಲಿಯೂ ನಿಮ್ಮೊಳಗಿನ ಶಕ್ತಿಯನ್ನು ಹುಡುಕಿರಿ. ಈ ಕಥೆಯ ಮೂಲಕ ಶ್ರೀಕೃಷ್ಣನು ನಮಗೆ ಧೈರ್ಯವನ್ನು ಹೇಗೆ ತಂದುಕೊಳ್ಳುವುದು ಎಂಬ ಬಗ್ಗೆ ಮೆಚ್ಚುಗೆ ಮತ್ತು ಪ್ರೇರಣೆಯನ್ನು ನೀಡಿದ್ದಾನೆ. ಭಗವದ್ಗೀತೆ ಒಂದು ಪವಿತ್ರ ಗ್ರಂಥವಾಗಿದ್ದು ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಇದು ಜೀವನದ ಸಾರಾಂಶ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡುತ್ತದೆ. ಗೀತೆಯು ಮಾನವ ಜೀವನದ ಅನೇಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸುತ್ತದೆ ಮತ್ತು ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಕಲಿಸುತ್ತದೆ. ಇದು ಸತ್ಯ, ಧರ್ಮ ಮತ್ತು ಕರ್ಮದ ಬಗ್ಗೆ ಅಮೂಲ್ಯವಾದ ಜ್ಞಾನವನ್ನು ನೀಡುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಭಾಷೆ kannada, kannada ಉಳಿಸೋಣ, ಬೆಳೆಸೋಣ. kannada ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu. ಧನ್ಯವಾದಗಳು.